ಅವನವನ ಬಿಜಾಪುರದಾಗ ಮಳಿ ಅಂತ ಬಿಡಾಲಿಗದ, ಒಂದ್ ಗಾಡಿ ಸಕಿ ಬರಾಲಿಗದ. ಮಾಲಕ್ ನೋಡಿದ್ರ ನೈಟ್ ಡ್ಯೂಟಿ ಹಾಕಂದ್ರ ಡೇ ಡ್ಯೂಟಿ ಹಾಕ್ಯಾನ. ಸುಮ್ ನಮ್ ದೋಸ್ತಗ್ರ ಫೋನ್ ಹಚ್ಚುಮ್, ಲೂಡೋ ಆಡು ಮತ್. ಹಲೋ, ಏ ದೋಸ್ತ, ಎಲ್ಲದಿಯೋ? ಬಾರೋ, ಇಲ್ಲೇ ಪಂಪ್ದಾಗ ಅದೀನಿ, ಒಂದು ಗಾಡಿ ಬರಲ್ಲ ಅದ. ಸುಮ್ ಲೂಡೋರ್ ಆಡುಮ್ ಬಾ. ಹಾ, ಜಲ್ದಿ ಬಾ. ಬುತ್ತಿ ಅಂತೂ ಏನೂ ತಂದಿಲ್ಲ, ಹೊಸ ಏನ್ರ ತಗೊಂಬ ಬರಾಕ.
ಏನು ಬಾಡ್ಯಾಕೆ ಇಲ್ಲೇ ಕೆಲಸ ಮಾಡೈತಿ?
ಏನ್ ಮಾಡುದ್ಲಿಯಪ್ಪ, ನಿಮ್ಮ ಏನ 15 ದಿನ ಗಟ್ಲೆ ಲಾರಿ ಮೇಲೆ ಹೋಕ್ಕಿ ನಾವ್ ಇದೇ ಚಲೋ ಏನ.
ಏ ಹುಚ್ಚ ಬಾಡಿಗೆ ಬರ್ಬೇಕಿತ್ತಿಲ್ಲ, ಪೇಮೆಂಟ್ is ಕೊಡ್ಸಿದೆ 12,000 ರೂಪಾಯಿ.
ಏ ಬ್ಯಾಡಪ್ಪ, ನಮ್ ಮಾಲಕ್ ಅಡ್ವಾನ್ಸ್ ಕೊಟ್ಟಾನ, ಬ್ಯಾಡ ಸುಮ್ನೆ. ಇದೇನ ಚಲೋ ಐತಿ, ಅಲ್ಲೆಲ್ಲ 15 ದಿನದ ಗಟ್ಲೆ ಲಾರಿ ಮೇಲೆ ಊಟ ಇಲ್ಲ ಏನಿರಲ್ಲ ಉಪ್ಪ, ಅಲ್ಲೇನ್ ಬರ್ತಿ?
ಏ ಹುಚ್ಚ, ಎಲ್ಲಾ ಊಟ ಇರ್ತಾವ, ನಿನ್ಗೇನು ಗೊತ್ತದ?
ಏ ಎಲ್ಲಿ ಊಟ?
ಏನೊಂದ್ 50 ರೂಪಾಯಿ ಪೆಟ್ರೋಲ್ ಹಾಕತ್ತಲ್ಲ.
ಹಾ, ಹಾಕ್ತೀನಿ ನಾವು.
ಏ ಹಾಕು ಜಲ್ದಿ, ಪಟ್ನ ಹೋಗುದದ, ಉದ್ರಿ ಹಾಕ್ ಜಲ್ದಿ ಹೋಗುದದ.
ನನಗಿನ್ನ ಬಾರಿಸ್ ಗಿರಿಸ್ ಸೋಕಿ ನೋಡ್ನಿ.
ಏ ನಿನಗ್ಯಾಕ್ ಮಾಡ್?
ನಾವ್ ರೊಕ್ಕ ಕೊಡ್ತೇವಳ ಮಾರೇ, ನಿನಗಪ್ಲೆ ಉದ್ರಿ ಮಾಡಿ ನಮಗೇನೆ.
ಆಯ್ತ್ ದಮ್ ಹಾಕ್ತೇನೆ. ಎಷ್ಟ್ರದ್ ಹಾಕ್ಲಿ?
ಏನ್ ತಿಂಡಿ ರೇಟ್ ಅದ ಅಟ್ ಹಾಕ್ ನೋಡು.
ಏ 20 ರೂಪಾಯಿ ಹಾಕು ಮಾರೇ.
ಇಟ್ಟೆ ನಿಮ್ ತಿಂಡಿ?
ನಮ್ದಿನ ತಿಂಡಿದು ಒಣ ತಿಂಡಿ ಬಾಳ ಐತಿ ನಮ್ದಿನ.
ಹೌದಾ? 20 ರೂಪಾಯಿದಲ್ಲ?
ಹಾ.
ಏ ನೀ ಲೂಡೋ ಆಡ್ತೀಯನ?
ಲೂಡು ಆಟಾಡುದಿಲ್ಲ.
ನಿನ್ ತಿಂಡಿ ಇದ್ರ ನನ್ ಸಂಟ ಆಡ್ತೀಯನ?
ತಿಂಡಿ ರೇಟ್ ಬೇಕು ನನಗೆ.
ನಿನ್ ತಿಂಡಿ ಎಟ್ಟ ನಾನು ನೋಡ್ತೀನಿ, ನನ್ ಸಂಟ ಆಡ್ಬಾ. ಎಷ್ಟಿಟ್ ರೊಕ್ಕ ಎಷ್ಟಿಟ್ ಕಟ್ಟಿ ಆಡ್ತೀಯ?
ಈಗ 50 ರೂಪಾಯಿ ಇದ್ದು 20 ರೂಪಾಯಿ ಆಕ್ಷನ್, 30 ರೂಪಾಯಿ ಹೋದ ಬರೀ ನನ್ ಕಡೆ ಈಗ.
30 ರೂಪಾಯಿ ಕಟ್ಟಿ ಆಡ್ತೀಯ?
30 ರೂಪಾಯಿ ತಿಂಡಿ ಆಡ್ ನೋಡ್ತೀನಿ ನಾನು ಬಾ.
ಹಾ ಬಾ.
ನಿಮ್ಮಿಬ್ಬರು ತಿಂಡಿ ನೋಡಕ್ ಹೋಗಿ ನನ್ ಹೆಂಡಿ ಕಡಿವಿ ಗಿಡಿವ್ರಪ್ಪ.
ತಿಂಡಿ ರೇಟ್ ಐತಿ, ನಾನು ನೋಡ್ತೀನಿ ನಿಂದ್ರ, ಗಾಡಿ ಹಚ್ಚಿ ಬರ್ತೀನಿ. ಒಂದ್ ಸೆಕೆಂಡ್ ನಿಂದ್ರ, ಬರೀ ಒಂದೇ ಸೆಕೆಂಡ್ ನಿಂದ್ರ.
ಹಚ್ಚ ಬಾ. ಹಾ, ಗೇಮ್ ಡೌನ್ಲೋಡ್ ಮಾಡ್ತೀನಿ, ಜಲ್ದಿ ಬಾ.
ಮಾಡ್, ಈ ಸದ್ಯ ಮಾಡ.
ಹಾ, ಈ ಸದ್ಯ ಮಾಡ್ತೀನಿ, ಜಲ್ದಿ ಬಾ.
ಹಾ.
ನಿಮ್ಮಿಬ್ರು ತಿಂಡಿ ನೋಡಾಕ ನನಗ್ ಸಾವ್ ಹೊಡ್ದೇವ್ ಮರೆ. ನಮ್ಮ ಅವ್ವ, ನಾ ಒಬ್ಬನೇ ಮಗ ಅದೀನಿ.
ಬಾಳ ನೀ ಸುಂದ್ರ, ನಿಮ್ಮ ಅವ್ಗ ಒಬ್ಬನೇ ಮಗ ನೀ. ಹೋಗು ಒಲೆ ಹೋಗ್.
ನಡಿ ನಡಿ.
ಕಾಲೆ ಬಾರೋ ಜಲ್ದಿ, ತಿಂಡಿ ಬಗ್ಗೆ ಮಾತಾಡತ್ತಾನು ಅವ್ನು. ಬಾ.
ಅಲ್ಲ ಮಗ ಬಂದಲ್ಲ ಇವ.
ಬಾ ಬಾ, ನೋಡು ನಿನ್ನೆ ತಿಂಡಿ ಇಟ್ಟದ.
ಅಲ್ಲಿ ನಮ್ಮ ಮಾಲಕ ಕ್ಯಾಮ್ರಾದಾಗ ನೋಡ್ತಾನ.
ಹಾ.
ನಿಂದ ಏನು ಲೂಡೋ ಗೇಮ್ ತಿಂಡಿ ಅದಲ್ಲ, ಅಲ್ಲಿ ನಿನ್ ಗಂಡದ ತೋರಿಸ್ತೀನಿ, ಬಾ ತಗೊಂಬಾ.
ಬಾ.
ಒಂದ್ ಬಲ್ಲಿ ರೊಕ್ಕ ಮನಗಂಡದವು ಎಲ್ಲ ಹುಚ್ಚು ಮತ್ ನಾನು.
ಇಂದ್ರ ಬೈ, ಏ ಕಾಲ್ಯಾ ಬಾರು, ನಿನ್ ಸಂಬಂಧನ ಎಲ್ಲಾ ಮ್ಯಾಚ್ ಎಲ್ಲ ಗೆಲ್ತೀನಿ ಬಾ. ಏನ ಹಾಪದಿ ಒಲೆ, ಸಪೋರ್ಟಿಗೆ ಬಾ ಒಂದ್ ಸ್ವಲ್ಪ. ಹಂಗ ಕುಂಡ್ರ, ನಿನ್ ತಿಂಟ ನೋಡು ಎಟ್ರ.
ಹಾ, ಕುಂದಿರ್ತೀನಿ ನಮ್ಮ. ಹಾ.
ಏ ಕಾಲ್ಯಾ ಬಾರು, ಮ್ಯಾಚ್ ಹಚ್ಚಿಲ್ಲ.
ಹಾ, ಆಡ.
ಆಡ. ಏನು ಕಾಲ್ಯಾ ಡುಕ್ಕುರ್ ನೀ ಒಂದು ಬರತಿ.
ಈ ಟಾಪ ಗೂಟ.
ಹೆಂಗದ ನಮ್ ಹುಲಿ ಕಾಲು?
ದಮ್ ನಿಮ್ ಕಾಲು ಅಲ್ಲ, ನಮ್ಮ ವೈಟಿ ಕರಿತೀನಿ ನಮ್ನ ದಮ್.
ಕರಿಯೋ ಕರಿ, ಯಾರಿಗ್ ಕರಿತಿ ಕರಿ.
ತಿಂಡಿ ನೋಡ್ತೀನಿ ನಮ್ ಫೋನ್ ಹಚ್ತೀನಿ ನಮ್.
ಕರಿ ಕರಿ ಪಲ್ಲೆ, ಇದೊಂದ್ ಮ್ಯಾಚ್ ಅಟ್ಟಾಡ, ಆಮೇಲೆ ಫೋನ್ ಹಚ್ಚತ್ತೀನಿ.
ಏ ನಮ್ ಕರಿತೀನಿ ದಮ್ ನೀ ಸ್ವಲ್ಪ.
ಪಟ್ನ ಕರಿ, ನಮಗೂ ಓದದ ಈಗ.
ಅವನು ನೀವ ಒಂದ್ ಹಾಡ ಇಟ್ಟಾನ ಅಂತ ಹಾಡ.
ಏ ರೊಕ್ಕ ತೆಗಿ ಪೆಲ ನೀ.
ಏ ದಮ್ ಫೋನ್ ಹಚ್ಚತ್ತೀನಿ ನಾ.
ಏ ರೊಕ್ಕ ತಾರು ಪೆಲ.
ಏ ನಾ ಏನ್ ಎಲ್ರ ಓಡ್ ಹೊಂಟೇನೇನು ಹುಚ್ಚು ಬಾಡೆ ಅನ್ಗೆ ಕೊಡ್ತೀನಿ ದಮ್ಮ.
ರೊಕ್ಕ ಏ ರೊಕ್ಕ ಕೊಡ್ತೋಡು ಬಾಡೇನ ಮಗನೇ, ರೊಕ್ಕ ತಾಪೆಲ್ಲ.
ಏ ನೀ ಫೋನ್ ತಾ ಮೊದಲ. ಏ ಕೊಡಂಗಿಲ್ಲ.
ರೊಕ್ಕ ಕೊಡು.
ಎಷ್ಟ್ ಕೊಡ್ಬೇಕ್ ನಿಂದ?
10 ರೂಪಾಯಿ ಕೊಡು ಪೆಲ ನನ್ ಗೆದ್ದ.
ನಿನಗ್ ರೊಕ್ಕದಾಗೆ ಸುಡ್ತೀನ ನಾ.
ಹಾ.
ಹಾ, ನೀವ್ ರೊಕ್ಕದಾಗೆ ಸುಡ್ತೀನಿ ನಿಂತ ಜಾಗದ ಮ್ಯಾಗ.
ಏ ಹೋಗೋಲೆ, ರೊಕ್ಕ ರೊಕ್ಕ ನನ್ ತುಂಡಿ ಮ್ಯಾಗ ರೊಕ್ಕ.
ಹಾ ರೊಕ್ಕ. ಹಾ ಇಡೀ 90 ರೂಪಾಯಿ ತಾ ವಾಪಸ್. ಹಾ ನೀ ಫೋನ್ ತಾ ಮೊದಲೇ ನಮ್ ಫೋನ್ ಹಚ್ತೀನಿ ತಾ ನಮ್ ದೋಸ್ತಿ.
ಕೊಡ್ತೀನಿ ತಗೋ. ಹಾ. ಹಚ್ ಹಚ್ ಹಚ್, ಈ ಸದ್ಯ ಹಚ್.
ಹಾ ಹಾ ಹಚ್ತೀನಿ ನಮ್ ಫೋನ್ ಕಟ್ ಮಾಡಿ ಇಲ್ಲಿ.
ಹೆಂಗದ ನಮ್ ಹುಲಿ ಕಾಲು?
ನಿಮ್ ಕಾಲು ತೋರಿಸ್ತೀನಿ ನಮ್ ಈಗ ನಮ್ ಹುಡುಗನ್ ಪವರ್ ತೋರಿಸ್ತೀನಿ ನಮ್.
ತೋರ್ಸು ಹೋಗು, ತೋರ್ಸು ಹೋಗು.
ಏ ಹಲೋ ಲೇ ದೋಸ್ತ, ಏ ಬಾಲಿ ನನಗ್ ಲೂಡೋದಾಗ ಸೊಲ್ಸಾನೊಬ್ಬ ಮತ್ ತಿಂಡಿ ಬಗ್ಗೆ ಮಾತಾಡ್ತಾನ. ನಿಮ್ ಹುಡುಗ ಕರಿ, ಹಂಗ್ ಕರಿ ಹಿಂಗ್ ಕರಿ, ಸ್ವಲ್ಪ ಬಾಯಿ ಇಲ್ಲಿ ತೋರ್ಸುಮ್ ನಮ್ ತಿಂಡಿ. ಇವ್ನು ರೊಕ್ಕದಾಗೆ ಸುಡಮ್ ಬಾಯ್ ಅವ್ನಿಗೆ.
A few moments later.
ಏ ಹಲೋ ಬಾಡನ್ಕೆ, ಎಲ್ಲದಿ? ನಾ ಬಂಕ್ನಾಗ ಬಂದಿ ನೋಡಿ, ಎಲ್ಲದಿ ಕಾಣಿಸೋದ್ಲೆಲ್ಲ. ಹಾ, ಲಾರಿಯಿಂದ ಅದ್ಯಾ ಬಂದೆ ಅದ ಅಲ್ಲಿ.
ಏ ದೋಸ್ತ ಬಾರ, ಇವ್ರ ತಿಂಡಿ ಬಗ್ಗೆ ಮಾತಾಡೋದಾರ, ಬಾ ಕುಂದ್ರ ಸ್ವಲ್ಪ.
ಬಂದೆ ಬಾಯ್.
ಇವನೇ ನಿಮ್ಮ ಇವ ವೈಟಿ.
ಹಾ ಇವನೇ ನೋಡ್ ನಮ್ಮ IT.
ಇವ ಏನ್ ನಿಮ್ ಬ್ಲಾಕಿ?
ಹಾ, ಹಿಂಗದಾನು ಹುಲಿ.
ಅವ್ನ್ ಮಾರಿ ನೋಡ, ಇವನ್ ಮಾರಿ ನೋಡ. ಏ ನಮ್ದು ಇಲ್ಲಿ ಆಯ್ತು.
ಹೋಗು ಹೋಗ, ನೋಡುಂ ಬಾ ರೊಕ್ಕ.
ನಾ ಯಾಕೊಮ್ಮೆ ಹಚ್ಚಿ ಈಗ ಹಚ್ಚಿ
ಹಚ್ರೋ, ಚಾಲ ಮಾಡ್ರಿ.
ನೋಡು.
90 ರೂಪಾಯಿ ಕೊಡಲ್ಲ ನೀವ, ಇನ್ನೊಮ್ಮೆ ಆಡ್ಬೇಕತ್ತ.
ಎಲ್ಲಾ ಇಸ್ವತ್ನದ ವಸೂಲಿ ಮಾಡ್ತೀನಿ.
ಹೇಳಿ ನಮ್ ಇದು.
ಏ ಹಚ್ಚೋ ಬೈ, ನಾವು ಬಾಡ್ತೀನಿ, ಹಚ್.
ಮಾಮ, ಹಚ್ 10 ರೂಪಾಯಿ, ನಾನು ಆಡ್ತೀನಿ.
ಓ ಕಾಲೆ, ಈಗಾರ ಗೆದ್ದು ಸುಮ್ ಕುಂಡ್ರು. ಒಣ ಒಣ ಮಾಡಾಕ್ ಹೋಗೋದು ಉದ್ರಿ ಮಾತ ಒಯ್ದು.
ಅದ್ರಾಗೆ 10 ರೂಪಾಯಿ ಹಚ್ಚ.
ಏ ಹಚ್ಚ, ಆಡ್ತಾನ ಟಚ್ ನಮ್ ಹುಡುಗ ಅದಾನ, ಹಚ್ಚ ಈಗ.
ಆಯ್ತು.
ಹಚ್ಚೋ, ಅನ್ಸ್ತೇನೋ ಬೈ.
ಹಚ್ನಿ.
ಏ ಬಾರೋ ಬಾ, ವೈಟಿ ಬಾ.
ಏ ಬ್ಲ್ಯಾಕಿ, ಆಡ್.
ವೈಟ್.
ಏ, ನೀ ನನ್ನ 80 ರೂಪಾಯಿ ಒಳ್ಳೆ ಕೊಡು.
ಯಾವ ಒಲಿ?
100 ರೂಪಾಯಿ ಕೊಟ್ಟಿ ನಿನಗ.
ಯಾ ಕೊಟ್ಟಿ ನನಗೆ?
ಆಗ 10 ರೂಪಾಯಿ, ಈಗಿನ 10 ರೂಪಾಯಿ ಮುರ್ಕೊಂಡ್ 80 ರೂಪಾಯಿ ಕೊಡ.
ಏ ಇಲ್ಲ, ಕೊಟ್ಟಿಲ್ಲ, ಹೋಗು.
ಏ, ಕೊಡ ಇವತ್ತಿನ.
ಹೋಗು, ಕೊಟ್ಟಿಲ್ಲ. ಏ.
ಏ ನೋಡ, ಹೊಡಿತೀನಿ.
ಏ.
ಏ ಕೊಡ ಹೇಳ್ತೀನಿ.
ಹೋಗೋಲೆ.
ಏ ಸರ್ರಲೆ, ನಿಮ್ ಮೈಯಾಗ ಇಡ್ತೀನಿ ಬಿಟ್ಟಿ ನಮ್ ದೋಸ್ತರಿಗೆ ಮುಡ್ತೀರಿ, ಬರ್ರಿ.
ಏ ಇಡ್ರಿ ಇಡ್ರಿ ಇಡ್ರಿ.
ಕಿಲೋ ಕಂಡಿಲ್ಲ ಮಗನ, ಎಟ್ಟ ಒಣ ಒಣ ಮಾಡ್ತಿ ಉದ್ರಿ ಬಿಡ್ಲೇನ ಒಂದು. ಏ, ನಡೆ. ಏ ನಡೆ ನಡೆ, ಮನಿ ನಡಿ ಶಾಣೆ.
ಸರಿ, ಹೋಗ್ ನೀನು ಮನಿಗೆ. ಕೆಲ್ಸ ಇರ್ತಾವ, ನಾವೇ ಕೆಲ್ಸ ಹಾ, ಹೋಗ್ಬಾ.
ಹೋಗ್ಬರ್ತನ ಬೈ. ಏ ಹಡಿಸಿಕೆ, ಏನ್ ಲುಡೋ ಗಿಡೋ ಹಚ್ಚು. ನಾ ಆತಣ ಹೋಗ್ಬರ್ತ, ನಾಳೆ ಕಾಲೇಜ್ ಹೋಗೋದೈತಿ.
ಏ, ಎಲ್ಲೆಲ್ಲಿ ಕಾಲೇಜ್ ಹೋಗಿ ಬಾರೋ, ಪಂಪ್ದಾಗ 12,000 ರೂಪಾಯಿ ಕೆಲ್ಸಕ್ಕೆ ಸೂಟ್ ಕೊಡ್ತೀನಿ ನಿನಗ. ಯಾಕೆ ಟೆನ್ಷನ್ ತೋತಿ, ಬಾ. ಅನ್ಪ ಹೋಗ್ ಹೋಗ್ ಶಾಣೆದಿ. ಆಹಾ, ನಿದ್ದೆ ಬಾಳ ಬರದು.
Ooh la la la, ooh la la la, hurrah. Ooh la la la, ooh la la la, hurrah.